ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ನಾವು ಇಂಡಿಯನ್ ಶೀಪ್ ಯೂಟ್ಯೂಬ್ ಚಾನಲ್ನಿಂದ.
Okay sir, thank you sir.
ನೀವು ಇಲ್ಲಿ ಎನ್ ಎಲ್ ಎಮ್ ಸ್ಕೀಮಲ್ಲಿ ಕುರಿ ಸಾಕಣೆ ಬಗ್ಗೆ ಮಾಡಿ ಮಾಡಿದ್ದೀರಾ ಅಂತ ಗೊತ್ತಾಯಿತು.
ಹೌದು ಸರ್, ಹೌದು ಸರ್.
ಸೊ ದೊಡ್ಡ ದೊಡ್ಡ ಮಾಲೂರಲ್ಲ ಸರ್, ಅದಕ್ಕೆ ಬಂದ್ವಿ.
ದೊಡ್ಡಮಾಲೂರು ಸರ್.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್ ನಮ್ಮ ವೀಕ್ಷಕರಿಗೆ.
ಸರ್ ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಗೌಡ, ದೊಡ್ಡಮಾಲೂರು, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ.
ಹಾಂ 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 ಹಾಂ
ಇದು ಎನ್ ಎಮ್ ಎಲ್ ಸ್ಕೀಮಲ್ಲಿ ಮಾಡಿದ್ದೀವಿ ಸರ್. ಇದು ಸೆಂಟ್ರಲ್ government scheme ಇದು.
ಓಕೆ. ಹಾಂ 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 ನಬಾರ್ಡ್ ಸ್ಕೀಮಾ?
ಇದು ನಬಾರ್ಡ್ ಸ್ಕೀಮ್ ಅಂತ ಸರ್. ಇದು ನಬಾರ್ಡ್ ಸ್ಕೀಮಲ್ಲಿ ಇದು ಒಂದು ಕೋಟಿ ಪ್ರಾಜೆಕ್ಟ್ ಸರ್ ಇದು.
ಓಕೆ ಓಕೆ. ಒಂದು ಕೋಟಿ ಪ್ರಾಜೆಕ್ಟಾ?
ಹೌದು ಸರ್.
ಹಾಂ
ಐನೂರು ಕುರಿ ಇನ್ನು ಇಪ್ಪತ್ತೈದು ಪಟ್ಲಿ ಅಂತ ಹೇಳ್ಬಿಟ್ಟು ಒಂದು ಕೋಟಿ ಪ್ರಾಜೆಕ್ಟ್ ಸರ್ ಇದು.
ಹಾಂ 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 ಓಕೆ. ಒಂದು ಸರಿ ತೋರಿಸ್ತೀರಾ ಸರ್ ನಿಮ್ಮ ಶೆಡ್ಡು?
ಬನ್ನಿ ಸರ್, ನಮ್ಮ ಶೆಡ್ಡೆಲ್ಲ ನೋಡ್ಕೊಬರೋಣ.
ಹಾಂ ನಡೀರಿ ಸರ್.
ಶೈಲೇಜ್ ರೂಮ್ ಅಂತ ಸರ್ ಇದು.
ಸೈಲೇಜು.
ಶೈಲೇಜ್ ಸ್ಟಾಕ್ ಮಾಡಿದ್ವಿ ಸರ್ ಇದು.
ಓ, ಇದು ಸ್ಟಾಕ್ ಮಾಡಿದ್ದೀರಾ? ಹಾಂ ಹಾಂ ಹಾಂ
ಇದು ನಾವೇ ಸ್ವಂತ ರೆಡಿ ಮಾಡಿ ಮಾಡಿರೋಂಥ ಶೈಲೇಜ್ ರೂಮ್, ಶೈಲೇಜ್ ಸರ್ ಇದು.
ಹಾಂ. ಓ, ನೀವೇ ಪ್ರಿಪ್ರೇಷನ್ ನೀವೇ ಮಾಡಿಕೊಡ್ತೀರಾ? ಏನು ಯಾವ ಅದನ್ನು ಫಾಡರ್ ಸರ್?
ಇದು ಸರ್ ಈ ಮುಸ್ಕಿನ ಜೋಳ ತೆನೆ ಬಂದಿರುತ್ತಲ್ಲ ಸರ್, ತೆನೆ ಬಂದಿರೋ ಮುಸ್ಕಿನ ಜೋಳ ಹಾಗೆ ಕಟಾವು ಮಾಡಿ ಅದನ್ನು ಮಿಷಿನ್ಗೆ ಆಡಿಸ್ಬಿಟ್ಟು ಅದಕ್ಕೆ ಬೆಲ್ಲದ ನೀರು, ಉಪ್ಪು ನೀರು, ಆಮೇಲೆ ಒಂದು ಪೌಡ್ರ್ ಬರುತ್ತೆ ಸರ್, ಮಿಕ್ಸರ್ ಮಿಷಿ ಪೌಡ್ರ್ ಅಂತ, ಅದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸಿಂಗ್ ಮಾಡಿ ಇದು ಚೆನ್ನಾಗಿ ತುಳಿದ್ಬಿಟ್ಟು ಪ್ಯಾಕ್ ಮಾಡ್ಬೇಕು ಸರ್ ಇದನ್ನೆಲ್ಲ.
ಹೌದೌದು. ಹಾಂ ಓಕೆ. ಹಾಂ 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 ಹೌದೌದು ಹೌದೌದು. ಹಾಂ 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 ಇದೆಲ್ಲ ರೆಡಿ ಇರೋದಾ ಇದು?
ಇದು ರೆಡಿ ಮಾಡಿದ್ದೀನಿ ಸರ್. ಇದು ಒಂದು ಒಂದು ಒಂದೂವರೆ ತಿಂಗಳಾಗಿದೆ ಸರ್ ರೆಡಿ ಆಗಿದೆ.
ಇನ್ನೂ ಎಷ್ಟು ತಿಂಗಳು ಇರುತ್ತೆ ಅದು?
ಇನ್ನೊಂದು ಹದಿನೈದು ದಿವಸಕ್ಕೆ ಓಪನ್ ಮಾಡ್ಬೋದು ಸರ್. ಇದನ್ನು ಓಪನ್ ಮಾಡ್ಬೋದು ಸರ್.
ಓಪನ್ ಮಾಡ್ಬೋದು. ಓ, ಇದು ಟ್ಯಾಂಕ್ ಮೊದಲು ಟ್ಯಾಂಕ್ ಇದು ಮಾಡ್ತಿರಲ್ಲ, ಅದ್ರ ಬದಲು ಈಗ ಚೀಲದಲ್ಲೇ ಮಾಡೋದು.
ಇದ್ರ ಇದೆ ಸರ್, ಚೀಲದಲ್ಲಿ ಮಾಡೋದು, ಚೀಲದಲ್ಲಿ ಮಾಡೋದು ಸರ್. ಇದು
ಇದೆಲ್ಲ ಇದು ಏರ್ ಟೈಟ್ ಇರುತ್ತಲ್ಲ ಇದು?
ಆ ಫುಲ್ ಟೈಟ್ ಇರುತ್ತೆ ಸರ್. ಒಳಗಡೆ ಒಂದು ಪ್ಯಾಕಿಂಗ್, ಹೊರಗಡೆ ಒಂದು ಪ್ಯಾಕಿಂಗ್ ಇರುತ್ತೆ ಸರ್.
ಹಾಂ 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 ಓಕೆ ಓಕೆ.
ಹಂಗೆ ನೋಡಿ ಸರ್, ಇವೆಲ್ಲ ಮಿಷಿನರಿ ಸರ್. ಇದು ಇವಕ್ಕೆ ಮೇವು ಕಟ್ ಮಾಡೋ ಮಿಷಿನರಿ.
ಹಾಂ ಹಾಂ
ಇದು ನಾಲ್ಕು ಟೈಪ್, ಮೂರು ಟೈಪ್ ಮಿಷಿನರಿ ಇದೆ ಸರ್ ಇದು.
ಓಕೆ.
ಅದೊಂದು ಟೈಪು, ಅದೊಂದು ಟೈಪ್, ಇದೊಂದು ಟೈಪು.
ಹಾಂ ಹಾಂ ಹಾಂ
ಇದು ಇದರಲ್ಲಿ ಅಗಸೆ ಸೊಪ್ಪು ಕಟ್ ಮಾಡೋಂಥ ಮಿಷಿನ್ನು.
ಹಾಂ ಹಾಂ
ಇದು ಮಾಮೂಲಿ ಜೋಳ ತೆನೆ ಅಂತ ಕಟ್ ಮಾಡೋಂಥ ಮಿಷಿನ್ ಸರ್ ಇದೆಲ್ಲ.
ಓಕೆ ಓಕೆ. ಹಾಂ, ಇದು ಒಣ.
ಇದೆಲ್ಲ ಒಣಲು ಸರ್. ಇದೆಲ್ಲ ಒಣಲೆಲ್ಲ ಸ್ಟಾಕ್ ಹಾಕೊಂಡು ಸರ್ ಮನೆ ಇಲ್ಲೇನೆ.
ಓಕೆ.
ಒಳಗಡೆ ಹಾಕಿದ್ರೆ ನೆನೆಯೋದು ಅಂತ ಯಾಕೆ ಅಂತ ಒಳಗಡೆ ಸ್ಟಾಕ್ ಹಾಕೊಂಡು ಸರ್.
ಹೌದೌದು.
ಹೌದು ಸರ್.
ಹಾಂ
ಇನ್ನು ಆಮೇಲೆ ಇದು ಮೂರು ಲೇಬರ್ ರೂಮ್ ಸರ್ ಇದು. ಯಾರನ್ನ ಬಂದರೆ ಲೇಬರ್ ಇಟ್ಕೊಂಬಕ್ಕೆ ಆ ಲೇಬರ್ ಈಗ ಆಲ್ರೆಡಿ ಇದ್ದಾರೆ ಸರ್, ಲೇಬರ್ ಇದರಲ್ಲಿ ಮೂರು ರೂಮ್ ಇದೆ ಸರ್ ಇದು.
ಹೌದೌದು. ಹಾಂ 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 ಈಗ ಎಷ್ಟು ಜನ ಲೇಬರ್ ಬೇಕಾಗುತ್ತೆ ಸರ್ ಇಲ್ಲಿಗೆ ಇದಕ್ಕೆ?
ಸರ್ ಇದಕ್ಕೊಂದು ಆರರಿಂದ ಏಳು ಜನ ಲೇಬರ್ ಬೇಕು ಸರ್ ಇದಕ್ಕೆ.
ಬೇಕು ಬೇಕು, ಯಾಕೆಂದರೆ ದೊಡ್ಡದಾಗಿದೆಯಲ್ಲ.
ಬೇಕಾಗುತ್ತೆ ಸರ್, ದೊಡ್ಡದಾಗಿದೆ ಸರ್.
ಹಾಂ, ಏಳು ಜನ ಬೇಕಾಗುತ್ತೆ.
ಹೌದು ಸರ್.
ಹಾಂ, ಇದೆಲ್ಲ ಎಷ್ಟು ಸ್ಕ್ವೇರ್ ಫೀಟ್ ಇದೆ ಅಂದರೆ ಸರ್ ಒಟ್ಟು?
ಸರ್ ಇದು ಹತ್ತು ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಇದೆ ಸರ್ ಇದು.
ಹತ್ತು ಸಾವಿರದ ಐನೂರು ಸ್ಕ್ವೇರ್ ಫೀಟು total.
ಹೌದು sir, Total sir ಎರಡು ಸೇರಿ ಸರ್.
ಅಂದರೆ ಕೆಳಗಡೆ ಮೇಲೆ ಎರಡು ಸೇರಿ.
ಈಗ ಕುರಿ ಮೇಯಕ್ಕೆ ಐದು ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಬೇಕು ಸರ್.
ಹಾಂ ಹಾಂ ಹಾಂ
ಕುರಿ ಮೇಯಕ್ಕೆ ಮಾತ್ರ ಸರ್.
ಓಕೆ ಓಕೆ. ಹಾಂ ಹಾಂ ಹಾಂ
ಅಂದರೆ ಮರಿ ಶೆಡ್ ಅಂತೇಳಿ ಆ ಕಡೆ ಇದೆ, ಬನ್ನಿ ಸರ್ ತೋರಿಸ್ತೀನಿ ಅದು ಮರಿ ಶೆಡ್ನ.
ಹಾಂ ನಡೀರಿ ಬನ್ನಿ. ಹಾಂ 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 ಮಿಷಿನರಿ.
ಇದು ಲೇಬರ್ ರೂಮು ಪ್ಲಸ್ಸು ಶೈಲೇಜು ಮಿಷನರಿ ರೂಮು ಇದೆಲ್ಲ ಈ ಕಡೆ ಆಗುತ್ತೆ ಸರ್.
ಓಕೆ. ಹಾಂ ಹಾಂ ಹಾಂ
ಬನ್ನಿ ಸರ್. ನೋಡಿ ಸರ್, ಇದು ಮರಿ ಶೆಡ್ ಅಂತ ಸರ್, ಲೇಬ ಮರಿ ಮೇಯ್ಸಕ್ಕೆ ಸರ್. ಅಂದರೆ ಕುರಿ ಮರಿ, ಚಿಕ್ಕ ಚಿಕ್ಕ ಮರಿ ಇದರಲ್ಲಿ ಸ್ಟೋರೇಜ್ ಮಾಡಿ ಸರ್.
ಚಿಕ್ಕದ ಚಿಕ್ಕ ಮರಿ ತಂದಾಗ ಇಲ್ಲಿ. ಓಕೆ ಓಕೆ
ತಂದುಬಿಟ್ಟು ಇದರಲ್ಲಿ ಮೂರು ತಿಂಗಳು ಒಂದು ಒಂದು ಹತ್ತು ದಿವಸ ಲೇಟ್ ಬೇಕು ಸರ್ ಮರಿನ.
ಓಕೆ.
ಇಟ್ಟಿದ್ದಾದಮೇಲೆ ಒಂದು ಮೇಲ್ಗಡೆ ತೊಗೊಂಡೋಗ್ಬೇಕು ಸರ್.
ತೊಗೊಂಡೋಗ್ಬೇಕು. ಹಾಂ ಹಾಂ ಹಾಂ
ಇದು ಶೆಡ್ ಬಂದು ಅಳತೆ ಸರ್ ತೊಂಬತ್ತಕ್ಕೆ ನಲವತ್ತೈದು ಇದೆ ಸರ್.
ಹಾಂ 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 ತೊಂಬತ್ತಕ್ಕೆ ನಲ್ವತ್ತೈದು ಇದೆಯಾ?
ನಲವತ್ತೈದು ಸರ್.
ಓಕೆ.
ಎರಡು ಶೆಡ್ಡು ಅಷ್ಟೇ ಇದೆ ಸರ್. ಎರಡು ತೊಂಬತ್ತಕ್ಕೆ ನಲವತ್ತೈದು, ಕೆಳಗೆ ಮೇಲೆ ಸರ್ ಇದು.
ಹಾಂ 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 ಹಾಂ
ನಾವು ಅವ್ರ ಅಳತೆಗಿನ ಜಾಸ್ತಿ ಮಾಡಿದ್ವಿ ಸರ್. ನಾವು ಎನ್ ಎಮ್ ಎಲ್ ಸ್ಕೀಮ್ಗಿನ ಜಾಸ್ತಿ ಮಾಡಿದ್ವಿ ಸರ್ ಸ್ಕೀಮಲ್ಲಿ.
ಇನ್ನು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಓಕೆ ಓಕೆ, ಹೌದೌದು, ನಿಮ್ಮ ಅನುಕೂಲ ಇರುತ್ತಲ್ವಾ?
ನಮ್ಮ ಅನುಕೂಲ ಚೆನ್ನಾಗಿದೆ ಸರ್ ಇದು.
ಅದೇ ಅದೇ ಸ್ಕೀಮ್ ಎಷ್ಟಿದೆ ಅಷ್ಟೇ ಮಾಡೋದಕ್ಕಿಂತ ನಿಮ್ಮ ಅನುಕೂಲಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳೋದು.
ಹೌದು ಸರ್.
ಇದೆಲ್ಲ ಪವರ್ ಪವರಲ್ಲೇ ಇದು ಮಾಡ್ತೀರಲ್ಲ ಸರ್?
ಹ್ಞೂ ಸರ್, ಪವರ್ ಸರ್, ಇದು ಕಮರ್ಷಿಯಲ್ ಪವರ್ ಸರ್ ಇದಕ್ಕೆಲ್ಲ
ಕಮ್ ಎಷ್ಟು ಕೆಪಾಸಿಟಿ ಸರ್ ಪವರ್ ತಗೊಂಡಿದ್ದು?
ಸರ್.
ಪವರು
ಸರ್ ಇದು ಫೈವ್ ಎಚ್ ಪಿ ತಗೊಂಡಿದ್ದೀವಿ ಸರ್.
ಫೈವ್ ಎಚ್ ಪಿದಾ?
ಹೌದು ಸರ್.
ಹಾಂ ಹಾಂ ಹಾಂ
ಈ ಮೇವು ಕಟಿಂಗ್ ಮಾಡಿ ಇದಕ್ಕೆ ಕೊಟ್ಬಿಟ್ರೆ ಸರ್ ಮೇವು, ಆ ಥರ ಮುಂದಕ್ಕೆ ಇದಾಗಿ ಹೋಗುತ್ತೆ sir.
ಹಾಂ Okay okay okay.
Current ಇಲ್ಲ, ಕರೆಂಟ್ ಹೋಯ್ತು ಸರ್.
ಹಾಂ ಹಾಂ ಕರೆಂಟ್ ಇಲ್ವಾ? ಹಾಂ, ಇರಲಿ, ಆಮೇಲೆ ತೋರಿಸು. ಹಾಂ, ಬನ್ನಿ ಮೇಲೆ ಹೋಗೋಣ ಬನ್ನಿ.
ಹ್ಞೂ ಅದು ಅದು ನೋಡಿ ಸರ್, ಕುರಿ ಪಿಚ್ಕೆ ಬಿದ್ದಿದ್ದೆಲ್ಲ ಕೆಳಗಡೆ ಬರುತ್ತೆ ಸರ್.
ಹಾಂ, ಅದೇ ಅದೇ ಕೆಳಗಡೆ ಬರುತ್ತಲ್ಲ, ಆ ಥರ ಸ್ಲೋಪ್ ಮಾಡಿದ್ದೀರಾ?
ಹೌದು ಸರ್, ಆ ಸ್ಲೋಪ್ ಮಾಡಿದೆ ಸರ್.
ಹಾಂ ಹಾಂ ಹಾಂ. ಸೊ ಗೊಬ್ಬರ ಎಲ್ಲ ಕ್ಲೀನ್ ಮಾಡೋ ಸಮಸ್ಯೆ ಇರಲ್ಲ,
ಅಯ್ಯೋ ಸರ್, ಇದು ಯಾವಾಗ ಒಂದು ಹದಿನೈದು ಸರ್ ತಿಂಗಳಿಗೆ ಒಂದು ಸರ್ ಯಾವಾಗ ಬೇಕಾದ್ರೆ ನಾವು
ಮಾಡ್ಕೋಬೋದು. ಮತ್ತು ವೇಸ್ಟೇಜ್ ಆಗಲ್ಲ, ನೀಟಾಗಿರುತ್ತೆ, ಚೆನ್ನಾಗಿದೆ.
ವೇಸ್ಟೇಜ್ ಆಗಲ್ಲ. ಬನ್ನಿ ಸರ್.
ಹಾಂ, ತುಂಬ ವ್ಯವಸ್ಥಿತವಾಗಿದೆ ಸರ್.
ಹ್ಞೂ ಸರ್. ನೋಡಿ ಸರ್, ಇದರಲ್ಲಿ ಇದು ಮ್ಯಾಟು ಸರ್.
ಹಾಂ,
ಇದರಲ್ಲಿ ಮ್ಯಾಟ್ ಪಿಚ್ಗೆ ಬಿದ್ದಿದ್ದೆಲ್ಲ ಕೆಳಗಡೆ ಹೊರ್ಟೋಗುತ್ತೆ ಸರ್, ಗಂಜು ಎಲ್ಲ, ಅದರಲ್ಲಿ ಏನು ತೊಂದರೆ ಆಗೋದಿಲ್ಲ ಸರ್.
ಹೌದೌದು. ಹಾಂ ಹಾಂ ಹಾಂ
ಇನ್ನು ಮರಿ ಅಂತ ಬಂದ ನೋಡಿ ಸರ್, ಇದು ನಾರಿ ಸುವರ್ಣ.
ಹಾಂ. ಇದು ನಾರಿ ಸುವರ್ಣನಾ?
ನಾರಿ ಸುವರ್ಣ ಸರ್ ಇದು.
ಓಕೆ.
ಈ ನಾರಿ ಸುವರ್ಣದಲ್ಲಿ ಎರಡು ಮರಿ ಹಾಕುತ್ತೆ ಸರ್. ಎಲ್ಲ ನಾರಿ ಸುವರ್ಣ ಮರಿ ಎಲ್ಲ ಎರಡು ಮರಿ ಹಾಕುತ್ತೆ ಸರ್.
ಹಾಂ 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 ಓಕೆ.
ಇದು ನೋಡಿ ಸರ್, ಅದು ನಾಟಿ ಕುರಿ ಸರ್. ಅದು ನಮ್ಮ ನಾಟಿ ಕುರಿ ಅಂತ ಸರ್, ಲೋಕಲ್ ಕುರಿ ಸರ್.
ನಮ್ಮ ಲೋಕಲ್ಲು ವೆರೈಟಿ. ಹೌದೌದು.
ಹೆಚ್ಚಿನಾಗಿ ನಾಟಿ ಸಿಂಧನೂರು ಮರಿನೇ ಸರ್ ಚೆನ್ನಾಗಿ ಓಡೋದು ಸರ್ ಇಲ್ಲಿ.
ಹೌದಾ?
ಹೌದು ಸರ್, ಸಿಂಧನೂರು, ಈ ನಾರಿ ಸುವರ್ಣ,
ನಾರಿ ಸುವರ್ಣ. ಹಾಂ ಹಾಂ ಹಾಂ. ಇವು ಇವು ನಾಟಿನೇನಾ?
ಇವು ನಾಟಿನೇ ಸರ್ ಇವು.
ಇವೆಲ್ಲ ಟಗರು ಮರಿಗಳಾ?
ಎಲ್ಲ ಎಲ್ಲ ಸರ್, ಎಲ್ಲ ಹೆಣ್ಮರಿನೇ ಸರ್ ಇವು.
ಎಲ್ಲ ಹೆಣ್ಮರಿಗಳು.
ಎಲ್ಲ ಹೆಣ್ಮರಿ ಸರ್.
ಹಾಂ ಹಾಂ ಹಾಂ.
ಇವು ಸಿಂಧು ಸಿಂಧನೂರು ಸರ್ ಇವು ಸಿಂಧನೂರು ಸರ್.
ಅದೇ ಇವು ಸಿಂಧನೂರು. ಹೌದೌದು.
ಸೊ ಇದರಲ್ಲಿ ಎಲ್ಲ ಫೈಬರ್ ಇದು ಬಾಕ್ಸ್, Fibre box.
ಇದೆಲ್ಲ ಫೈಬರ್ ಸರ್ ಇದು. ಹಾಂ ಹೌದು ಸರ್.
ಇದರಲ್ಲಿ ಟೈಮ್ ಟೈಮು ನೀವು ಮೇವು ಹಾಕ್ತೀರಾ?
ಹಾಂ, ಮೇವು ಹಾಕ್ತೀವಿ ಸರ್ ಇದಕ್ಕೆ. ಹಾಂ ನೋಡಿ ಸರ್, ಈಗೆಲ್ಲ ಶೈಲೇಜ್ ಹಾಕಿದ್ದೀನಿ ಸರ್, ಈಗೆಲ್ಲ ಮೇವು ತಿಂದ್ಬಿಟ್ಟು ಸರ್.
ತಿಂದ್ಬಿಟ್ಟಿದ್ದಾರೆ. ಹಾಂ,
ಈಗ ಫೀಡ್ ಹಾಕ್ತೀವಿ ಸರ್. ಈಗ ಟಿ ಎಮ್ ಆರ್ ಬೂಸ ಅಂತ ಬಂದಿದೆ ಸರ್, ಹಬ್ಬ ಫೀಡ್ ಹಾಕ್ತೀವಿ ಸರ್.
ಓಕೆ.
ಇದಕ್ಕೆ ಬೆಳಿಗ್ಗೆ ಜೋಳ ಹಾಕ್ತೀವಿ ಸರ್ ಅದಕ್ಕೆ.
ಬೆಳಿಗ್ಗೆ ಫಸ್ಟ್ ಏನು ಹಾಕ್ತೀರಾ? ಜೋಳ ಹಾಕ್ತೀರಾ?
ಜೋಳ ಹಿಂಡಿ, ಜೋಳ ಹಿಂಡಿ ಆದಮೇಲೆ ಒಂದು ಒಂದು ಎರಡು ಅವರ್ ಬಿಟ್ಕೊಂಡು ಶೈಲೇಜ್ ಹಾಕ್ತೀವಿ.
ಹಾಂ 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 ಹಾಂ
ಶೈಲೇಜ್ ಹಾಕಿ ಒಂದು ಅರ್ಧ ಗಂಟೆಗೆ ಹಸಿ ಮೇವು ಹಾಕ್ತೀವಿ ಸರ್.
ಓಕೆ ಓಕೆ.
ಸಂಜೆ ಒಣಮೇವು, ನೈಟು ತಿರ್ಫೀಡು ಸರ್.
ಒಣಮೇವು. ಹಾಂ ಹಾಂ ಹಾಂ. ಎಲ್ಲ ಹೆಣ್ಕುರಿಗಳೇ?
ಎಲ್ಲ ಎಂಟು ಕುರಿ ಸರ್, ಎಲ್ಲ ಎಂಟು ಸರ್.
ಇದು ಯಾವ ಬ್ರೀಡು ಸರ್ ಇದು?
ಇವೆ ಇವೆಲ್ಲ ಮಿಕ್ಸ್ ಇದೆ ಸರ್ ಇದರಲ್ಲಿ. ನಾರಿ ಸುವರ್ಣ, ಸಿಂಧನೂರು ಎಲ್ಲ ಇದರಲ್ಲಿ ಮಿಕ್ಸ್ ಆಗಿರೋಂಥದ್ದು ನೋಡಿ ಸರ್.
ಮಿಕ್ಸ್ ಇದೆಯಾ? ಹಾಂ ಹಾಂ ಓಕೆ ಓಕೆ.
ಇದು ಓತ ಬಂದು ನಾರಿ ಸುವರ್ಣ ಓತ ಸರ್ ಇದು.
ಇದಾ?
ಹೌದು ಸರ್,
ಹಾಂ ಹಾಂ. ಟಗರು ನಾರಿ ನಾರಿ ಸುವರ್ಣ.
ಟಗರು ಸರ್ ಇದು.
ಹಾಂ, ನಾರಿ ಸುವರ್ಣದು.
ಇನ್ನೆಲ್ಲ ಹೆಣ್ಮರಿ ಸರ್, ಅದೊಂದು ಮಾತ್ರ ಟಗರಿದೆ
ಓಕೆ ಓಕೆ.
ನೋಡಿ ಸರ್. ಇವೆಲ್ಲ ಇದೆ ಸರ್ ಸಿಂಧನೂರೇ.
ಹೌದೌದು, ಸಿಂಧನೂರೇ. ಇವೆಲ್ಲ ಒಂದು ಆರೇಳು ತಿಂಗಳು ಆಗಿದೆ, ವಯಸ್ಸಾಗಿದೆ.
ಹಾಂ ಆಗಿದೆ ಸರ್, ಹೌದು. ಇದೆಲ್ಲ ಬೀಡಿಂಗ್ ಪರ್ಪಸ್ಗೆ ಸರ್ ನಮ್ಮದೆಲ್ಲ ಶೆಡ್ ಮಾಡ್ಕೊಂಡಿರೋದು.
ಅವೆಲ್ಲ ಬ್ರೀಡಿಂಗ್ ಪರ್ಪಸ್ಗೆ.
ಹೌದು ಹೌದು ಸರ್.
ಅದೇ ಅದೇ. ಟ ಬರೀ ಟಗರು ಮರಿ ಸಾಕಿ ಮಾರೋ ಅಂಥದ್ದಲ್ಲ ಇದು.
ಇಲ್ಲ ಸರ್, ಆ ಥರ ಇಲ್ಲ ಸರ್. ಇದು ನಾವು ಯಾವತ್ತೂ ಹೆಣ್ಣು ಮರಿನೇ ತರಬೇಕು, ಅದನ್ನು ಬೀಡಿಂಗ್ ಪರ್ ಮಾಡಿ ಮಾಡ್ಬೇಕು ಸರ್ ನಾವು.
ಹಾಂ ಹಾಂ ಹಾಂ. Okay okay.
Sir ಆ ಶೆಡ್ಡಲ್ಲಿ ಆಮೆ ಹೊಸ ತಳಿ ತಂದಿದ್ದೀವಿ ಸರ್, ಆಮೇಲೆ ಆಫ್ರಿಕನ್ ಬೀಡು.
ಹೌದಾ?
ಹ್ಞೂ
ಬನ್ನಿ ಹೋಗೋಣ.
ಇದು ಸರ್ ಟಿ ಎಮ್ ಆರ್ ಬೂಸ ಅಂತ ಹೇಳ್ಬಿಟ್ಟು.
ಬೂಸನಾ?
ಹ್ಞೂ ಸರ್.
ಓಕೆ.
ನೋಡಿ ಸರ್, ಇದು ಇದು ಅಷ್ಟೇ ಸರ್, ನಾರಿ ಸುವರ್ಣ ಮರಿ ಸರ್ ಇದು.
ಓ, ಇನ್ ಒಳ್ಳೆ ಬೆಳವಣಿಗೆ ಬರುತ್ತೆ.
ಹೌದು ಸರ್. ನೋಡಿ ಸರ್, ಸರ್ ನೋಡಿ ಸರ್, ಇದು ಬನ್ನಿ ಸರ್, ರಾಂಬುಲೆಟು, ಮೆರಿನೋ, ಆಮೇಲಿಂದ ಇನ್ನೊಂದು ತಳಿ ಸರ್, ಮೂರು ತಳಿ ಸರ್ ಇದರಲ್ಲಿ ಮಿಕ್ಸ್ ಆಗಿ.
ರಾಮ್ ಬುಲೆಟ್ ಅಲ್ಲ ಇದು? ಮೆರಿನೋ. ಹಾಂ ಹಾಂ ಹಾಂ. ಮೂರು ತಳಿ ಇದೆಯಾ? ಮಿಕ್ಸ್ ಇದೆ. Okay okay.
ರಾಂಬುಲೆಟು, ಡಾರ್ಬರ್ ಇದೆ ಸರ್ ಇದು.
ಹಾಂ ಹಾಂ ಹಾಂ.
ಮೂರು ಮಿಕ್ಸ್ ಆಗಿರೋ ತಳಿ ಸರ್.
Okay okay.
ನೋಡಿ ಸರ್, ಇದು ರಾಂಬುಲೆಟ್ ಸರ್ ಇದು.
ಹಾಂ ಹಾಂ ಹಾಂ.
ಹಾಯ್
ಓಕೆ. ಅಂದರೆ ನಿಮ್ಮ ಸ್ಕೀಮಲ್ಲಿ ಏನೋ ಸ್ಪೆಸಿಫೈ ಮಾಡ್ತಾರೆ ಈ ಥರದ ಬ್ರೀಡೇ ಇರಬೇಕು.
ಸರ್, ಬೀಡು ಅವ್ರು ಹೇಳ್ತಾರೆ ಸರ್ ಯಾವ ಥರ ಬೀಡ್ ಬೇಕಾದ್ರೆ ಮಾಡ್ಬೋದು. ಬಟ್ ನಾವೇನಂದ್ರೆ ನಮ್ಗೆ ಹೆಚ್ಚಿನ ದುಡ್ಡು ಬರೋದು ಯಾವುದು ಅಂತಂದರೆ ಬೀಡಿಂಗ್ ಪರ್ಪಸ್ಸಲ್ಲಿ ಮಾಡಿದ್ರೆ ದುಡ್ಡು ಬರೋದು ಸರ್ ನಮ್ಗೆ. ಹೌದು.
ಹೌದು ಹೌದು ಹೌದು.
ಸಿಂಧನೂರು
ಹಾಂ ಹಾಂ ಹಾಂ. ಅಂದರೆ ನೀವೀಗ ನಿಮ್ಮ ಎಕ್ಸ್ಪೆರಿಮೆಂಟ್ಗೋಸ್ಕರ ಅಂದರೆ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆಮೇಲೆ ಮುಂದೆ ನೋಡಿಕೊಂಡು ಅದನ್ನು ಇದು ಮಾಡ್ಕೊಳೋದಲ್ವ?
ಎಲ್ಲ ಥರ ತಳಿ ಹಾಕಿದ್ದೀವಿ ಸರ್. ಈಗ ಮಾಡೋಣ ಸರ್, ಅವ್ರು ಮಾಡೋಣ ಅಂತ ಈಗ ಸದ್ಯಕ್ಕೆ ಎಲ್ಲ ತಳಿನೂ ಹಾಕಿದ್ದೀನಿ ಸರ್.
ಅದೇ ಹಾಕಿದ್ದೀರಾ.
ಈಗ ಈಗ ನಮ್ಮಲ್ಲಿ ಈಗ ನೋಡಿ ಸರ್, ಈಗ ಆಲ್ರೆಡಿ ಮರಿನೇ ಒಂದು ನಲವತ್ತೈವತ್ತು ಮರಿ ಇದೆ ಸರ್ ಈಗ.
ಹೌದೌದು. ನಿಮಗೊಂದು ಹೌದಾ?
ಹೌದು ಸರ್,
ಹಾಂ. ಸೊ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಯಾವ್ದು ಚೆನ್ನಾಗಿ ಅನಿಸುತ್ತೋ ಆಮೇಲೆ ಮುಂದೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು.
ಕಂಟಿನ್ಯೂ ಮಾಡೋಣ ಅಂತ ಸರ್.
ಅದೇ ಕರೆಕ್ಟು. ಯಾರೋ ಹೇಳಿದ್ದು ನೋಡೋದು ಕೇಳೋದು ಇದು ಮಾಡೋದಕ್ಕಿಂತ.
ಇಲ್ಲ ಸರ್, ಈಗ ಬೇರೆ ಯಾರೋ ಹೇಳ್ತಾರೆ ಸರ್ ಅದು ಮಾಡಿ ಇದು ಮಾಡಿ ಅಂತ, ಬಟ್ ಅವ್ರದ್ದು ತಗೊಂಡಿದ್ದೀವಿ ಸರ್.
ಹೌದು. ಹಾಂ,
ಬಟ್ ನಮ್ಮದು ಸ್ವಂತ ಅನುಭವದಲ್ಲಿ ಮಾಡೋಣ ಅಂತ ನೋಡಿ ಸರ್.
ಸ್ವಂತ ಅನುಭವದಲ್ಲಿ ನಿಮಗೆ ಕರೆಕ್ಟು.
ಇವೆಲ್ಲ ನಾರಿ ಸುವರ್ಣ ಸರ್ ಇದು.
ಹೌದೌದು. ಹಾಂ, ಇದು ಪ್ರತಿಯೊಂದು ಕ ಎರಡು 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 ಮರಿ ಹಾಕುತ್ತಲ್ಲ?
ಎಲ್ಲ ಎರಡು ಮರಿ ಹಾಕುತ್ತೆ ಸರ್.
ಡಿಮ್ಯಾಂಡ್ ಹೆಂಗಿದೆ ಸರ್ ನಾರಿ ಸುವರ್ಣ?
ಸರ್ ನಾರಿ ಸುವರ್ಣಕ್ಕೆ ಒಳ್ಳೆ ಡಿಮ್ಯಾಂಡ್ ಇದೆ ಸರ್.
ಹೌದಾ?
ಹೌದು ಸರ್.
ಹಾಂ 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 ಹಾಂ.
ಸರ್ ಅದು ರಾಂಬುಲೆಟ್ ಸರ್ ಅದು.
ಅದೇ ಅದೇ.
ಇಲ್ಲೊಂದಿದೆ ಸರ್ ಹಂಗೆ ಬೇಕಾದ್ರೆ.
ಹಾಂ, ಅಲ್ಲೊಂದಿದೆ. ಅದು ಕಪ್ಪು ಎರಡೂ ಬರುತ್ತಾ?
ಎರಡು ಬರುತ್ತೆ ಸರ್ ಅದು.
ಹಾಂ ಹಾಂ ಹಾಂ, ಬ್ಲ್ಯಾಕು ವೈಟ್ ಎರಡೂ ಇದೆ. ಅದೇ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಆಯ್ತು.
ಹೌದು ಸರ್.
ಆ ಉಣ್ಣೆ ಸ್ವಲ್ಪ ಮುಖದವರೆಗೂ ಉಣ್ಣೆ ಇರ್ತಾವದು.
ಮುಖದ ತಗನ ಉಂಡೆ ಬನ್ನಿ ಸರ್, ಅದು ಹಂಗೆ ಎಲ್ಲ ಉಚ್ಕೊಂಡು ಬಿಟ್ಟೋಗ್ಬಿಡಿ ಸರ್, ಅದೆಲ್ಲ ಕ್ಲೀನ್ ಆಗ್ಬಿಡುತ್ತೆ ಹಂಗೇನೆ.
ಹೌದಾ?
ಹೌದು ಸರ್.
ನೀವೇ ಕಟ್ ಮಾಡೋಂಗಿಲ್ವ ಅದಕ್ಕೆ?
ಇಲ್ಲ ಸರ್, ಕಟ್ ಮಾಡೋಂಗಿಲ್ಲ.
ಹಾಂ ಹಾಂ ಹಾಂ, ಅದೇ ಅದೇ.
ಆವಾಸ್ಕವ ಎಲ್ಲ ಜೂ ಬರೋದ್ರೋಗ ಸರ್.
ಅದನ್ನು ಭಾಳ ಹೆಸರುವಾಸಿ ಮಾಡಿದ್ದು ನಮ್ಮ ಕೆಂಪಣ್ಣವರು, ಕುರಿ ಕೆಂಪಣ್ಣವರು,
ಹೌದು, ಹೌದು, ಕೆಂಪಣ್ಣವ್ರು ಸರ್. ಹೌದು ಸರ್. ನೋಡಿ ಸರ್, ಇದು ಕೆಂಗ, ಇದು ಸರ್, ಇದು ಯಾವುದು, ಇದು ಅಮೀನಗಡ ಸರ್. ಇದು ಅಮೀನಗಡ ಎಲ್ಲ ಹೆಣ್ಮರಿ ಸರ್ ಇವೆಲ್ಲ ಎಳಗ
ಅಮೀನಗಡ, ಎಳ ಎಳಗ ಎಳಗ. ಹಾಂ ಹಾಂ ಹಾಂ. ಓಹೋ, ಎಲ್ಲ ಬ್ರೀಡ್ಸು ಇದೆ ನಿಮ್ಮ ಹತ್ರ.
ಎಲ್ಲ ಬಿಡು ಇದೆ ಸರ್ ನಮ್ಮ ಹತ್ರ.
ಅದೇ ಅದೇ. ಈ ಸ್ಟಾಲ್ ಫೀಡಿಂಗಿಗೆ ಅನುಕೂಲ ಅಂದರೆ ಸೂಟ್ ಆಗೋಂಥ ಎಲ್ಲ ಬ್ರೀಡ್ಸು ನಿಮ್ಮ ಹತ್ರ ಇದೆ.
ಎಲ್ಲ ಬಿಡು ಇದೆ ಸರ್ ನಮ್ಮ ಹತ್ರ.
ಅದೇ, ಚೆನ್ನಾಗಿದೆ ಸರ್. ಇದೆಲ್ಲ ಪ್ರಾಜೆಕ್ಟು ಎಲ್ಲ ಪಕ್ಕ ಮೊದಲೇ ಪ್ಲ್ಯಾನ್ ಮಾಡಿ.
ಹಾಂ, ಮೊದಲೇ ಪ್ಲ್ಯಾನ್ ಸರ್. ಎಂಟು ಎಕರೆ ಎಂಟು ಎಂಟು ಕುಂಟೆ ಜಮೀನಿದೆ ಸರ್ ನಮ್ಮದು.
ಅದೇ ಅದೇ.
ಹಂಗಾಗಿ ಒಂದು ಐದು ಎಕ ಅದಕ್ಕೆ ಐದು ಎಕರೆ ಮಿನಿಮಮ್ ಇರಲೇಬೇಕು ಸರ್.
ಓಕೆ.
ಹಂಗಾಗ್ಬಿಟ್ಟು ಒಂದು ಕೋಟಿ ಪ್ರಾಜೆಕ್ಟು. ನಾನು ಕೆನರಾ ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ದೀನಿ, ಒಂದು ಇಪ್ಪತ್ತೈದು ಲಕ್ಷ ಲೋನ್ ತೊಗೊಂಡಿದ್ದೀನಿ.
ಹಾಂ ಹಾಂ ಹಾಂ,
ಇಪ್ಪತ್ತೈದು ಲಕ್ಷ ನಾನು ಸ್ವಂತ ಹಾಕೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ ಸರ್.
ಮಾಡಿದ್ದೀರಾ. ಎಷ್ಟು ದಿನ ಆಯ್ತು ಸರ್ ಇದು ಶುರುವಾಗಿ?
ಸರ್ ನಂದು ಒಂದು ಎರಡು ಎರಡೂವರೆ ತಿಂಗಳಾಯಿತು ಸರ್. ಎರಡೂವರೆ ತಿಂಗಳಾಯಿತು.
ಎರಡೂವರೆ ತಿಂಗಳಾಯಿತು. ಹಾಂ ಹಾಂ ಹಾಂ,
ಈಗ ಆಲ್ರೆಡಿ ಸುಮಾರು ಜನ ಮರಿಗೆ ಅವೆಲ್ಲ ಡಿಮ್ಯಾಂಡ್ ಮಾಡಿದ್ದಾರೆ ಸರ್. ಇದಕ್ಕೆ ಮರಿಬೇಕು ಮರಿಬೇಕು ಅಂತ.
ಹೌದೌದು. ಹಾಂ ಓಕೆ.
ಬಟ್ ಅದೇ ಸೀನಿಯಾರಿಟಿ ಪ್ರಕಾರ ಯಾರಿಗೆ ಬೇಕೋ ಕೊಡ್ತಾ ಕೇಳ್ತಾರೋ ಅವ್ರಿಗೆ ಅದೇ ಥರ ಕೊಡ್ತೀವಿ ಸರ್ ಮರಿ.
ಅದೇ ಅದೇ.
ಮುಂಚೆನೇ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡ್ಬೇಕು ಸರ್ ಮರಿ ಬೇಕು ಅಂದರೆ.
ಹೌದೌದು. ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
ಸರ್ ನನ್ನ mobile double nine double zero eight double four three zero six, Chandrashekhar Gowda, Doddamalur sir.
ದೊಡ್ಡ ಮಾಲೂರು.
ಹೌದು ಸರ್.
ಹಾಂ, ನಾವು ಲೊಕೇಶನ್ ಹಾಕಿರ್ತೀವಿ, ಯಾರಾದರೂ ಬರೋರಿದ್ದರೆ ನಿಮಗೆ ಫೋನ್ ಮಾಡ್ಕೊಂಡು ಬ ಬರ್ಬೋದು ಅಲ್ವಾ?
ಹಾಂ, ಬರೋರಿದ್ದರೆ
ನಮ್ಮ ವೀಕ್ಷಕ ಬರ್ಬೋದಲ್ವಾ?
ಓಕೆ ಸರ್, thank you. ಬರ್ಬೋದು ಬರ್ಬೋದು ಸರ್, ನೋಡ್ಬೋದು ಸರ್, ನೋಡೋಕ್ಕೂ ಬರ್ಬೋದು.
ಏನು ನೋಡ್ಕೊಂಡು ನೋಡಬೇಕು ಅಂತಂದರೆ.
ಮರಿಗೆ ಬೇಕು ಅಂತಂದರೆ ಮುಂಚೆನೇ ಆರ್ಡ್ರ್ ಮಾಡಿದ್ರೆ ಮರಿಗೆ ಬೇಕಾದ್ರೆ ವ್ಯವಸ್ಥೆ ಮಾಡ್ತೀವಿ ಸರ್.
ಅದೇ ಅದೇ. ನಮ್ಮ ವೀಕ್ಷಕರು ಯಾರಾದರೂ ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಆಗ್ಬೋದು ಸರ್.
ತುಂಬ ನೀಟ್ ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದೀರಾ ಸರ್.
ಹೌದು ಸರ್.
ಹಾಂ, <laughs> ಎಲ್ಲೋ ಒಂಚೂರು ಇಲ್ಲ ನೋಡಿ ಅಂದರೆ ಎಷ್ಟು ಖುಷಿ ಆಗುತ್ತೆ ಒಳಗಡೆ ಬಂದರೆ. ಅಷ್ಟು ಚೆನ್ನಾಗಿ ನೋಡ್ಕೊಂಡು ಮಾಡ್ಕೊತಾ ಇದ್ದೀರಾ. ಹಿಂಗೆ ಮುಂದುವರ್ಸಿ ನೀವು, ಒಳ್ಳೇದಾಗುತ್ತೆ, ಚೆನ್ನಾಗಾಗುತ್ತೆ.
ಆಯ್ತು ಸರ್, ಓಕೆ ಸರ್.